ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಸಹ ಶುಭಕರವಾಗಿ ಬಂದಿರುವಂತಹದ್ದು. ರಾಯರ ಆರಾಧನೆಯವರೆಗೂ ಯಾವೆಲ್ಲ ಗುರುವಾರಗಳು ಬರುತ್ತೆ, ಎಲ್ಲ ಗುರುವಾರಗಳನ್ನು ಸಹ ಚೆನ್ನಾಗಿದೆ. ರಾಯರಿಗೆ ಸಂಬಂಧಿಸಿದಂತೆ ಪೂಜೆ ಪುನಸ್ಕಾರ ಅಥವಾ ನಾಮಲೇಖನ ಏನಾದರೂ ವ್ರತಗಳನ್ನು ಪ್ರಾರಂಭ ಮಾಡೋರು ಯಾವುದೇ ಹಿಂದೆ ಮುಂದೆ ನೋಡ್ದಲೇ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿ ಗುರುವಾರಗಳು ಬಂದಿರುವಂತಹದ್ದು. ನೋಡಿ, ಕೆಲವ್ರಿಗೆಲ್ಲ ಬಹಳಷ್ಟು ಜನ ನನಗೆ ಕಾಮೆಂಟನ್ನು ಮಾಡ್ತೀರಾ, ರಾಯರನ್ನು ನಾವು ಪೂಜೆ ಮಾಡ್ತಾನೇ ಇದ್ದೀವಿ, ನಮ್ಮ ಕಷ್ಟಗಳು ಕಡಿಮೆ ಆಗ್ತಿಲ್ಲ, ಅಥವಾ ನಾವು ಏನು ಅನ್ಕೋತೀವಿ ಆ ಥರ ಸಂಕಲ್ಪಗಳು ಈಡೇರ್ತಾ ಇಲ್ಲ ಅನ್ನುವಂತಹದ್ದು. ರಾಯರ ಪೂಜೆಯಲ್ಲಿ ತನ್ನದೇ ಆದಂತಹ ಒಂದು ಕ್ರಮ ಇದೆ. ಆ ಪ್ರಕಾರವೇ ನಾವು ರಾಯರ ಪೂಜೆಯನ್ನು ಮಾಡಬೇಕಾಗತ್ತೆ. ಆಗಲೇ ನಮಗೆ ಪೂಜೆಯ ಸಂಪೂರ್ಣ ಫಲ ಅನ್ನುವಂತಹದ್ದು ದೊರೆತು ನಮ್ಮ ಸಂಕಲ್ಪಗಳು ಈಡೇರುವಂತಹದ್ದು. ಇನ್ನು ಈ ಗುರುವಾರದ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡೋದಾದರೆ ಬೆಳಗ್ಗಿನ ಜಾವ ನಾಲ್ಕು ಐವತ್ತೆಂಟರಿಂದ ಐದು ಇಪ್ಪತ್ತೈದರವರೆಗೆ ಶುಭ ಇದೆ. ಈ ಸಮಯದಲ್ಲಿ ನೀವು ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚುವಂತಹದ್ದು ಮತ್ತು ಐದು ಮಣ್ಣಿನ ದೀಪದ ಆರಾಧನೆಯನ್ನು ಮಾಡ್ಕೋಬೇಕಾಗತ್ತೆ. ಆ ಪ್ರಣತಿಗಳನ್ನು ಸಹ ಈ ಶುಭ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಐವತ್ತೆಂಟರಿಂದ ಐದು ಇಪ್ಪತ್ತೈದರ ಒಳಗೆ ಹಚ್ಕೊಳ್ಳೋ ಅಂತಹದ್ದು. ಈ ವಾರನೂ ಸಹ ಚೆನ್ನಾಗಿದೆ. ಹೀಗಾಗಿ ಐದು ಮಣ್ಣಿನ ದೀಪದ ಆರಾಧನೆಯನ್ನು ಮಾಡ್ಕೊಳ್ಳಿ. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ನನ್ನ ವಿಡಿಯೋಸ್ ರೆಗ್ಯುಲರ್ ಆಗಿ ನೋಡ್ತಿದ್ರೆ ಪ್ರತಿ ವಿಡಿಯೋಸಲ್ಲೂ ಹೇಳ್ಕೊಟ್ಟಿರ್ತೀನಿ.
ಫಸ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮನೆ ಒರೆಸ್ಕೋಬೇಕು, ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ನೀವು ತಲೆಗೆ ಸ್ನಾನ ಮಾಡ್ಕೊಂಡಿರಬೇಕು, ಮಡಿ ಬಟ್ಟೆಯನ್ನು ಹಾಕ್ಕೊಂಡಿರಬೇಕು. ಇನ್ನು ದೇವರ ಮನೆ ಕ್ಲೀನ್ ಮಾಡಿಕೊಂಡು ರಾಯರ ಫೋಟೋ, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಎರಡನ್ನ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ಶ್ರೀಮನ್ನಾರಾಯಣನ ಸ್ವರೂಪದ ವಿಗ್ರಹ ಇದ್ದರೆ ಮತ್ತು ರಾಯರ ವಿಗ್ರಹ ಇದ್ದರೆ ಒಂದು ಎಲೆ ತುಳಸಿಯನ್ನು ನೀರಿಗೆ ಹಾಕಿಬಿಟ್ಟು ಆ ನೀರಿನಲ್ಲಿ ಮೂರ್ತಿಯನ್ನು ಮೊದಲು ತೊಳ್ಕೊಳ್ಳಿ. ತೊಳೆದಿಟ್ಟುಕೊಂಡು ಒಂದು ಶುಭ್ರವಾದಂತಹ ವಸ್ತ್ರದಲ್ಲಿ ಆ ಮೂರ್ತಿಗಳನ್ನು ಒರೆಸಿ ಇಟ್ಕೊಂಡು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಅಥವಾ ವಿಗ್ರಹಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನ ಹಾಕೋಬಹುದು. ರಾಯರಿಗೆಲ್ಲ ನಾನು ಹೇಳ್ತಾ ಇರೋದು ಗೆಜ್ಜೆ ವಸ್ತ್ರ ಇಲ್ಲ, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಅಥವಾ ವಿಗ್ರಹಕ್ಕೆ. ಇನ್ನು ರಾಯರ ಫೋಟೋ ಅಂತ ಹೇಳಿ ಬಂದಾಗ ಶುದ್ಧವಾದಂತಹ ಗಂಧವನ್ನು ನೀವು ರಾಯರಿಗೆ ಹಚ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಯಾವುದಾದ್ರೂ ಮೂರು ತರಹದ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ತುಳಸಿಯನ್ನು ತಪ್ಪದೆ ಶ್ರೀಮನ್ ಮಹಾವಿಷ್ಣುವಿಗೂ ಏರಿಸಬೇಕು ಮತ್ತು ರಾಯರಿಗೂ ಸಹ ಏರಿಸಬೇಕು. ಗುರುವಾರ ತುಳಸಿ ಇಲ್ದಲೆ ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಮಾಡಬೇಡಿ. ನೀವು ಎಷ್ಟೇ ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡಿದ್ರೂ ಒಂದು ಎಲೆ ತುಳಸಿ ಅರ್ಪಣೆ ಮಾಡದಿಲ್ದಿದ ಮೇಲೆ ನಿಮ್ಮ ರಾಯರ ಪೂಜೆ ವ್ಯರ್ಥ ಅಂತಲೇ ಹೇಳಬಹುದು. ಅಷ್ಟು ಒಂದು ಶ್ರೇಷ್ಠ ತುಳಸಿ ಅನ್ನುವಂತಹದ್ದು ಗುರುವಾರ ರಾಯರ ಪೂಜೆಗೆ. ಹೀಗಾಗಿ ಒಂದೇ ಒಂದು ಕುಡಿನಾದರೂ ನೀವು ಅರ್ಪಣೆ ಮಾಡಬೇಕು. ಇನ್ನು ಈ ರೀತಿ ಹೂ ಎಲ್ಲ ಹಾಕ್ಕೊಂಡ್ಮೇಲೆ ನೀವೇನು ಮಾಡ್ಕೋಬೇಕು, ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ತುಳಸಿಗೆ ನೀರು, ಹೂವು, ಅರಿಶಿಣ, ಕುಂಕುಮ ಎಲ್ಲವನ್ನು ಏರಿಸ್ಬಿಟ್ಟು ಒಂದು ಮಣ್ಣಿನ ದೀಪನೋ ಅಥವಾ ನೀವು ಯಾವ ಥರದಲ್ಲಿ ಹಚ್ಚುತ್ತೀರಾ ಆ ರೀತಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಕೊಳ್ಳುವಂತಹದ್ದು. ಇದಾದಮೇಲೆ ದೇವರ ಮನೆಯಲ್ಲಿ ಏನು ಎರಡು ದೀಪವನ್ನು ನಾರ್ಮಲ್ಲಾಗಿ ಹಚ್ತೀರಾ ಆ ರೀತಿ ಎರಡು ದೀಪವನ್ನು ಹಚ್ಕೊಂಡು ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಮುಂದೆ ಒಂದು ಮಣ್ಣಿನ ದೀಪಕ್ಕೆ ಅರಿಶಿಣ, ಕುಂಕುಮ, ಹೂವನ್ನು ಇಟ್ಟು ತುಪ್ಪವನ್ನು ಹಾಕಿ ತುಪ್ಪದಲ್ಲೇನೆ ಹಚ್ಚಿ. ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ನೀವು ಭಗವಂತನ ಸೇವೆಗೆ ಏನೆಲ್ಲ ಖರ್ಚು ಮಾಡ್ತೀರಾ, ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಮ ಸಾವಿರಾರು ರೂಪಾಯಿಗಳ ಸಮಸ್ಯೆ ನಿಮ್ಮ ತಲೆ ಮೇಲೆ ಬರುವಂತಹದ್ದನ್ನು ಭಗವಂತ ಎಲ್ಲೋ ಕಳೀತಾನೆ. ತಿನ್ನೋದಕ್ಕೆ ಉಣ್ಣೋದಕ್ಕೆ ನಾವು ಯಾವುದ್ರಲ್ಲೂ ಕೊರತೆ ಮಾಡ್ಕೊಳ್ಳೋದಿಲ್ಲ. ಒಂದು ಹತ್ತು ರೂಪಾಯಿ ಕೊಟ್ಟು ತುಪ್ಪವನ್ನು ತಂದು ಹಾಕಲಿಕ್ಕೆ ನಮಗೇನು ಅಂಥ ದಾರಿದ್ರ್ಯ ಭಗವಂತ ಕೊಟ್ಟಿರಲ್ಲ, ಖಂಡಿತ ಶಕ್ತಿ ಇದ್ದೇ ಇರುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ದೇವರ ಮನೆಯಲ್ಲಿ ತುಪ್ಪದಲ್ಲಿ ದೀಪ ಬೆಳಗೋದ್ರಿಂದನೇ ನಮ್ಮೆಷ್ಟೋ ಕಷ್ಟಗಳು ಕಳೆಯುವಂತಹದ್ದು. ಇನ್ನು ದೀಪವೆಲ್ಲ ಹಚ್ಚಿದ್ದಾದಮೇಲೆ ಧೂಪವನ್ನು ತೋರಿಸ್ಕೊಳ್ಳಿ. ನಂತರ ನೀವೇನು ಮಾಡ್ಕೋಬೇಕು ಅಂತಂದರೆ, ರಾಯರ ದೀಪ ಹಚ್ಚೋದಕ್ಕಿಂತ ಮೊದಲೇ ಸಂಕಲ್ಪ ಮಾಡ್ಕೋಬೇಕು. ಮೊದಲು ಒಂದು ಸರ್ತಿ ಯಾವ ರೀತಿ ಬಲಗೈಯಲ್ಲಿ ಹಳದಿ ಅಕ್ಷತೆ ಮತ್ತು ಒಂದು ಹೂವನ್ನು ಹಿಡ್ಕೊಂಡು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ರಾಯರ ಬಳಿ ಹೇಳಿಕೊಂಡು ರಾಯರ ಪಾದದ ಬಳಿಗೆ ಹಾಕಿಬಿಟ್ಟು ದೀಪವನ್ನು ಹಚ್ಕೊಳ್ಳಿ. ಇದಾದಮೇಲೆ ನೀವು ಏನು ಊದ್ಗಡ್ಡಿ ಎಲ್ಲ ಬೆಳಗಿದ್ದಾದಮೇಲೆ ಮಣ್ಣಿನ ದೀಪದ ಆರಾಧನೆಯನ್ನು ಮಾಡ್ತೀರಲ್ವ, ಆ ಮಣ್ಣಿನ ದೀಪದ ಆರಾಧನೆ ಮಾಡೋದಕ್ಕಿಂತ ಮುಂಚೆ ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಹಿಡ್ಕೊಂಡು ನಿಮ್ಮ ಮನೆಯ ಸದಸ್ಯರಿಗೆ ಯಾರ್ಯಾರಿಗೆಲ್ಲ ಏನೇನೆಲ್ಲ ತೊಂದರೆ ಇದೆ ಅಥವಾ ರಾಯರಿಂದ ಏನಾದರೂ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅನ್ನುವಂತಹದ್ದಾದರೆ ಅದನ್ನೂ ಸಹ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಷತೆಯನ್ನು ನೀವು ದೀಪವನ್ನು ಹಚ್ತಿರಲ್ವ, ಐದು ಮಣ್ಣಿನ ದೀಪವನ್ನು ಇಟ್ಕೊಳ್ಳುವಂತಹ ತಟ್ಟೆಗೆ ಆ ಅಕ್ಷತೆಯನ್ನು ಹಾಕಿ, ಹಾಕಿದ್ದಾದ ಮೇಲೆ ನೀವು ಈ ದೀಪಗಳನ್ನು ಅಂಟಿಸ್ಕೊಳ್ಳುವಂತಹದ್ದು. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಐದು ಹೊಸ ಮಣ್ಣಿನ ದೀಪ ತರಬೇಕು. ಒಂದು ತಟ್ಟೆಯಲ್ಲಿ ಅಥವಾ ಕೆಳಗಡೆ ರಂಗೋಲಿ ಬಿಟ್ಟು ಹಳದಿ ಅಕ್ಷತೆಯನ್ನು ಈ ರೀತಿ ಹಾಕ್ಕೊಂಡು ಅರಿಶಿನ ಕುಂಕುಮವನ್ನು ದೀಪಗಳಿಗೆ ಹಚ್ಕೊಂಡು ಹೂ ಇಟ್ಟು ಎರಡೆರಡು ಹೂ ಬತ್ತಿಗಳನ್ನು ಹಾಕಿ ತುಪ್ಪದಲ್ಲಿ ಹಚ್ಕೊಳ್ಳುವಂತಹದ್ದು. ಇದನ್ನು ನಾನು ಹೇಳಿರುವಂತಹ ಶುಭ ಮುಹೂರ್ತದಲ್ಲಿ ಮಾಡಿ. ಆದಷ್ಟು ತುಳಸಿ ಅಗ್ಗಿಷ್ಟಿಕೆಯಿಂದ ಹಚ್ಕೊಳ್ಳಿ. ತುಳಸಿ ಅಗ್ಗಿಷ್ಟಿಕೆಯ ಬಗ್ಗೆ ನಾನು ಐದು ಮಣ್ಣಿನ ದೀಪದ ಒಂದು ವಿಡಿಯೋ ರೀಸೆಂಟಾಗಿ ಮಾಡಿದ್ದೀನಿ, ಅದರಲ್ಲಿ ನೋಡಿ ಇನ್ಫಾರ್ಮೇಷನ್ ಇದೆ. ತುಳಸಿ ಅಗ್ಗಿಷ್ಟಿಕೆ ಇದ್ದರೆ ಹಚ್ಕೊಳ್ಳಿ, ಇಲ್ಲಾಂದರೆ ಊದ್ಬತ್ತಿ ಹಚ್ಕೊಳ್ಳಿ, ಇಲ್ಲಾಂದರೆ ಎರಡು ಬತ್ತಿಗಳನ್ನು ಎಣ್ಣೆಯಲ್ಲಿ ನೆನೆಸ್ಕೊಂಡು ಆ ಬತ್ತಿಯನ್ನು ಹಚ್ಕೊಂಡು ಅದರಲ್ಲಿ ಹಚ್ಕೊಳ್ಳಿ. ಬೆಂಕಿಗಡ್ಡೆಯಲ್ಲಿ ಐದು ಮಣ್ಣಿನ ದೀಪಗಳನ್ನ ಹಚ್ಚಲಿಕ್ಕೆ ಹೋಗಬೇಡಿ. ಇದಾದ ನಂತರ ನೀವು ಏನು ಮಾಡಬೇಕು ಅಂತಂದರೆ ಸ್ತೋತ್ರ ಸೇವೆಯನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮವನ್ನು ತಪ್ಪದೆ ಮೊದಲು ಪಾರಾಯಣ ಮಾಡಬೇಕು. ವಿಷ್ಣು ಸಹಸ್ರನಾಮ ಹೇಳ್ಕೊಂಡಾದ್ಮೇಲೆ ಗುರುವಾರ ಚೆನ್ನಾಗಿ ಬಂದಿರೋದ್ರಿಂದ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳಿ. ಇದಾದಮೇಲೆ ರಾಯರ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ಹೇಳ್ಕೊಳ್ಳುವಂತಹದ್ದು, ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂತಹದ್ದು. ಇದೆಲ್ಲ ಸೇವೆ ಮುಗಿದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಬಿಟ್ಟು ಈ ವಾರ ನೈವೇದ್ಯಕ್ಕೆ ಮಾವಿನ ಹಣ್ಣಿನ ಸೀಕರಣೆ, ಹಯಗ್ರೀವ ಮತ್ತು ಶಾವಿಗೆ ಪಾಯಸ. ಇದ್ಯಾವುದೂ ಆಗಲಿಲ್ಲ ಅಂತಂದರೆ ಕೊಬ್ಬರಿಯನ್ನು ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಇಡುವಂತಹದ್ದು ರಾಯರಿಗೆ ಶ್ರೇಷ್ಠ. ಇದನ್ನು ಕೂಡ ಮಾಡಬಹುದು. ಇದಾದ ಮೇಲೆ ಪಂಚಾರತಿಯನ್ನು ಮಾಡಿಕೊಂಡು, ಅಂದರೆ ಐದು ತುಪ್ಪದ ಬತ್ತಿಯನ್ನು ರಾಯರಿಗೆ ಬೆಳಗುವಂತಹದ್ದನ್ನು ಪಂಚಾರತಿ ಅಂತೀವಿ. ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿ ಮಾಡ್ಕೊಳ್ಳಿ. ಕೊನೆಗೆ ಕೈಯಲ್ಲಿ ಬಲಗೈಯಲ್ಲಿ ಒಂದು ಹೂ ಹಿಡಿದು ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಹೂವನ್ನು ರಾಯರ ಪಾದದ ಬಳಿಗೆ ಹಾಕ್ಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಹೋಗಿ ವಾರ ಚೆನ್ನಾಗಿ ಬಂದಿದೆ, ರಾಯರ ಮಠಗಳಿಗೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ಬನ್ನಿ. ನಿಷ್ಠೆಯಿಂದ ಮಾಡ್ತಾ ಹೋಗಿ, ಕಷ್ಟ ಕಳೀಲಿಲ್ಲ ಅನ್ಬೇಡಿ. ನೀವು ರಾಯರ ಮುಂದೆ ಹಚ್ಚುವಂತಹ ಒಂದು ದೀಪ, ಹೇಳ್ಕೊಳ್ಳುವಂತಹ ಒಂದು ಸ್ತೋತ್ರವೂ ಸಹ ಯಾವತ್ತೂ ವ್ಯರ್ಥ ಆಗಲ್ಲ. ರಾಯರು ಕಟ್ಟಿಟ್ಕೊಂಡಿರ್ತಾರೆ, ಸಮಯ ಬರಬೇಕು, ಖಂಡಿತ ಎಲ್ಲ ಕಷ್ಟ ಕಳೆದು ನಿಮಗೆ ಅನುಗ್ರಹ ಮಾಡ್ತಾರೆ. ರಾಯರಿಲ್ಲ ಅನ್ಬೇಡಿ, ನನ್ನ ಕಷ್ಟ ಕಳೀಲಿಲ್ಲ ಅನ್ಬೇಡಿ. ನಂಬಿಕೆ ಇರಬೇಕು, ನಂಬಿಕೆ ಇದ್ದವ್ರಿಗಷ್ಟೇ ರಾಯರು, ಆಯಿತಾ? ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.